ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ ಇಪ್ಪತ್ತ ಎಂಟನೆಯ ಸಂಧಿಗೆ ಸ್ವಾಗತ. ಉಗ್ರಭೈರವನೆಂಬ ಕಾಪಾಲಿಕನು ಶ್ರೀ ಶಂಕರ ಯತೀಶ್ವರನ ಶಿರವನ್ನು ಕಡಿಯಲು ಬಂದ ಕಾಲದಲ್ಲಿ ನರಸಿಂಹರೂಪಿನಿಂದ ಪದ್ಮಪಾದಾಚಾರ್ಯನು ಕಾಪಾಲಿಕನನ್ನು ಸಂಹರಿಸಿದುದು. ಕೇಳು ಶೌನಕ ಮುನಿಯೇ, ಶ್ರೀ ಶಂಕರ ಯತಿಪತಿಯು ನರ್ಮದಾ ನದಿಯ ತೀರದಲ್ಲಿ ಸಂಭ್ರಮದಿಂದ ಕೆಲವು ದಿನಗಳನ್ನು ಕಳೆದ ತರುವಾಯ ಅಲ್ಲಿಂದ ಹೊರಟು ದಕ್ಷಿಣ ದಿಗ್ಭಾಗಗಳನ್ನು ದಿಗ್ಭಾಗವನ್ನು ಕುರಿತು ಪ್ರಯಾಣ ಮಾಡಿ ಮಹಾರಾಷ್ಟ್ರವೆಂಬ ದೇಶಕ್ಕೆ ಸೇರಿದ ವಿಸ್ತಾರವಾದ ವನವಿಜೃಂಭಣೆಗಳನ್ನು ನೋಡುತ್ತಾ ಶಿಷ್ಯ ಜನ ಸಮೂಹದಿಂದೊಡಗೂಡಿ ಬರುತ್ತಲಿದ್ದನು. ಜಗದೀಶ್ವರನು ಈ ಪ್ರಕಾರ ರಮಣೀಯವಾದ ದಕ್ಷಿಣ ದೇಶದಲ್ಲಿ ಸಂಚರಿಸುತ್ತಾ ಅಲ್ಲಿನ ಸತ್ಪುರುಷ ಸಮೂಹಕ್ಕೆ ಬ್ರಹ್ಮಸೂತ್ರವೇ ಮೊದಲಾದ ವೇದಾಂತ ಗ್ರಂಥಗಳನ್ನು, ಭಾಷ್ಯಾದಿ ಶಾಂತಿ ಗ್ರಂಥಗಳನ್ನು ಉಪದೇಶಿಸುತ್ತಲಿರಲು ಪುಣ್ಯಶಾಲಿಗಳಾದ ಸಮಸ್ತ ಜನಗಳು ದ್ವೈತಾದಿ ಕ್ಲೇಶಗಳನ್ನು ತೊರೆದು ಭಕ್ತಿಭಾವದಿಂದ ಪರಮಾದ್ವೈತ ತತ್ವಾಭ್ಯಾಸಿಗಳಾಗಿ ನಿಜ ಸುಖೈಕ ಲಾಭದಿಂದ ಆನಂದ ಪಡುತ್ತಲಿದ್ದರು. ಯತಿಕುಲ ಪ್ರಮುಖನಾದ ಶ್ರೀ ಶಂಕರನು ಸಜ್ಜನ ಸಮುದಾಯಕ್ಕೆ ಸಾರತರವಾದ ವೇದಾಂತ ತತ್ವದ ರಹಸ್ಯಗಳನ್ನು ಅತಿ ಹಿತದಿಂದ ಬೋಧಿಸುತ್ತಾ ಮುಂದೆ ಮುಂದೆ ಸಂಚರಿಸಿಕೊಂಡು ಬರುತ್ತಲಿರಲು ಭಕ್ತಿಯಿಂದೊಡಗೂಡಿ ತನ್ನಲ್ಲಿಗೆ ಬರುವ ಸಕಲ ಯಾತ್ರಾರ್ಥಿಗಳಿಗೆ ಉನ್ನತವಾದ ಸದ್ಗತಿಯನ್ನು ಅನುಗ್ರಹಿಸುವೆನೆಂಬ ಮಹಿಮೋನ್ನತಿಯಿಂದ ಮುಂದೆ ಶ್ರೀಶೈಲವೆಂಬ ಪುಣ್ಯಕ್ಷೇತ್ರವು ವಿರಾಜಿಸುತ್ತಲಿದ್ದಿತು. ಶ್ರೀ ಶಂಕರನು ಸಕಲ ಶಿಷ್ಯ ಜನ ಸಮೂಹದಿಂದೊಡಗೂಡಿ ಅಲ್ಲಿಗೆ ಬಂದು ಶ್ರೀಶೈಲದ ತಪ್ಪಲಲ್ಲಿ ಹರಿಯುತ್ತಲಿರುವ ಪಾತಾಳ ಗಂಗಾ ವಿಧಾನದಿಂದ ಕಂಗೊಳಿಸುವ ದಿವ್ಯ ನದಿಯನ್ನು ಕಂಡು ಸಂಭ್ರಮಿಸಿದನು. ತರುವಾಯ ಅಗಮರ್ಷಣ ಮಂತ್ರವನ್ನು ಮನದಲ್ಲಿ ಸ್ಮರಿಸಿದವನಾಗಿ ಸ್ನಾನವನ್ನು ಆಚರಿಸಿದ ನಂತರ ಪರ್ವತಾಗ್ರದಲ್ಲಿರುವ ಶಿವಾಲಯಕ್ಕಾಗಿ ದಯಮಾಡಿದನು. ಶ್ರೀಶೈಲದ ಅಗ್ರದಲ್ಲಿ ಭಕ್ತಜನೋದ್ಧರಣಾರ್ಥವಾಗಿ ಮಲ್ಲಿಕಾರ್ಜುನನೆಂಬ ಹೆಸರಿನಿಂದ ಲಿಂಗಾಕಾರನಾಗಿ ಗೋಚರನಾಗುತ್ತಲಿರುವ ಗಿರಿಜಾ ಪ್ರಾಣಕಾಂತನ ದಿವ್ಯ ಮಂಗಳ ವಿಗ್ರಹ ಸಂದರ್ಶನದಿಂದ ಆನಂದಿತನಾಗಿ ಸುಮಬಾಣಾಂತಕನಾದ ಯತಿವರನು ಭಕ್ತಿ ಭಾವದಿಂದ ಪರಶಿವನಿಗೆ ಅಭಿನಮಿಸಿ ಅಲ್ಲಿಂದ ತೆರಳಿ ಅತ್ಯಂತ ಮನೋಲ್ಲಾಸದಿಂದ ಭ್ರಮರಾಂಬಿಕಾ ಆಲಯಕ್ಕಾಗಿ ದಯಮಾಡಿದನು. ಅಲ್ಲಿ ಸಕಲ ಶಿಷ್ಯರಿಂದೊಡಗೂಡಿ ಸರ್ವಮಂಗಳೆಯ ಪಾದಕಮಲಗಳಿಗೆ ಶ್ರದ್ಧಾಸಮನ್ವಿತನಾಗಿ ಅಭಿನಮಿಸಿ ಲೋಕಹಿತಾರ್ಥವಾಗಿ ಅನೇಕ ದುರ್ಗಾ ಸ್ತೋತ್ರಗಳನ್ನು ಅದ್ವೈತ ತತ್ವಾಂತರ್ಗಪಿ ಗರ್ಭಿತವಾಗಿರುವಂತೆ ವಿರಚಿಸಿ ಶ್ರೀ ಶಂಕರನು ಶಿಷ್ಯ ಸಮೂಹಕ್ಕೆ ವೇದಾಂತ ತತ್ವ ರಹಸ್ಯಗಳನ್ನು ವಿವರವಾಗಿ ಬೋಧಿಸುತ್ತಲಿರಲು ಇತರ ಮತಾನುಯಾಯಿಗಳಾದ ವಾದಿಗಳು ಯತಿವರರೊಡನೆ ವಾದಿಸಲು ಅಪೇಕ್ಷಿಸಿ ಗುಂಪು ಗುಂಪಾಗಿ ಬರುತ್ತಲಿದ್ದರು. ಅನ್ಯ ಮತ ದೂಷಕರಾಗಿಯೂ ಅನ್ಯ ದೇವತಾ ದ್ವೇಷಿಗಳಾಗಿಯೂ ಇರುವ ವೀರಶೈವ ಮತಾನುಯಾಯಿಗಳ ಪಂಗಡವು ಶಂಕರ ದ್ವೇಷಿಗಳಾದ ವೀರ ವೈಷ್ಣವ ಮತಾನುಯಾಯಿಗಳ ಗುಂಪು ಸಹ ಬಂದು ಪದ್ಮಪಾದಾಚಾರ್ಯನನ್ನು ವಾದದಲ್ಲಿ ಕೆಣಕಿ ಘೋರವಾದ ವಾದದಲ್ಲಿ ಆತನಿಂದ ಪರಾಜಿತರಾಗಿ ತರುವಾಯ ಗುಣವನ್ನು ಗ್ರಹಿಸಿ ಸಾರತರವಾದ ಅದ್ವೈತ ಸಿದ್ಧಾಂತ ಮಹಿಮೆಗಳನ್ನು ಅರಿತು ಗುರುವರ ಶ್ರೀ ಶಂಕರನಿಗೆ ಅಭಿವಂದಿಸಿ ಆ ಮಹಾನುಭಾವನ ಶಿಷ್ಯವರ್ಗಕ್ಕೆ ಸೇರಿದರು. ಪಾಶುಪತ ಮತವನ್ನು ಅವಲಂಬಿಸಿ ಅನ್ಯ ಮತಗಳೊಡನೆ ದ್ವೇಷಿಸುತ್ತಲಿರುವ ವಾದಿಗಳು ಬಂದು ಸುರೇಶ್ವರಾಚಾರ್ಯರೊಡನೆ, ಅಂದರೆ ಪೂರ್ವಾಶ್ರಮದ ಮಂಡನ ಮಿಶ್ರ ಅವರೊಡನೆ ಬಹುವಿಧವಾಗಿ ಅದ್ವೈತ ತತ್ವವನ್ನು ಖಂಡಿಸುವ ಪ್ರಯತ್ನದಿಂದ ವಾದಿಸಿ ತಮ್ಮ ಮತವನ್ನು ಸ್ಥಾಪಿಸಲು ಸಮರ್ಥರಾಗದೆ ಕ್ಷಣಮಾತ್ರದಲ್ಲಿ ಸರ್ವರು ಅಪಜಯವನ್ನು ಹೊಂದಿದರು. ಇದೇ ರೀತಿಯಾಗಿ ಜಯಪ್ರದಾಭಿಲಾಷೆಯಿಂದೊಡಗೂಡಿ ಬಂದವನಾದ ಮಾಹೇಶ್ವರ ಮತಾನುಯಾಯಿಗಳು ಸಹ ಬ್ರಹ್ಮಾಂಶ ಸಂಭೂತನೊಡನೆ ವಾದ ಮಾಡುವಾಗೆ ಸ್ವಮತ ಸ್ಥಾಪನೆಗೆ ಅವಕಾಶವಿಲ್ಲದೆ ತಮ್ಮ ಪೂರ್ವ ಪಕ್ಷಗಳೆಲ್ಲವೂ ಸುರೇಶ್ವರನ ಸಿದ್ಧಾಂತಗಳಿಂದ ಖಂಡಿಸಲ್ಪಡಲು ಕ್ಷಿಪ್ರದಲ್ಲಿ ಪರಾಜಿತರಾದರು. ಈ ವಿಧದಿಂದ ಅನೇಕ ಇತರ ಮತಾನುಯಾಯಿಗಳು ಶ್ರೀಶೈಲ ಕ್ಷೇತ್ರಕ್ಕೆ ಬಂದು ಜಗತ್ಪತಿಯಾದ ಪರಶಿವ ಸ್ವರೂಪ ಶ್ರೀ ಶಂಕರ ಯತಿವರನ ಮುಖ್ಯ ಶಿಷ್ಯ ಸಮೂಹವನ್ನು ವಾದಕ್ಕೆ ಅಪೇಕ್ಷಿಸಿ ವಾದಿಸಿ ಪರಾಜಿತರಾಗಿ ತಮ್ಮ ಮನಸ್ಸಿನ ರಾಗದ್ವೇಷಾದಿಗಳನ್ನು ತೊರೆದು ಅದ್ವೈತ ಪರಮತತ್ವ ರಹಸ್ಯವನ್ನು ರಹಸ್ಯಗಳನ್ನು ಅರಿತು ವೇದಾಂತ ವಾಕ್ಯಾರ್ಥಗಳನ್ನು ನಂಬಿ ಪರಾಜಿತರಾದೆವೆಂಬ ಖೇದವನ್ನು ತೊರೆದು ಶ್ರೀ ಶಂಕರರಿಗೆ ಶಿಷ್ಯರಾಗಿ ಗುರುಸೇವೆಯಿಂದ ಧನ್ಯರಾದರು. ಪೂರ್ವದಲ್ಲಿ ಪೌಂಡ್ರಕ ವಾಸುದೇವನೆಂಬುವನು ತಾನೇ ಮಹಾವಿಷ್ಣುವೆಂದು ಹೇಳಿಕೊಂಡು ದೇಹಕ್ಕೆ ಮಸಿಯನ್ನು ಬಳಿದುಕೊಂಡು ಕೃತಕವಾದ ಎರಡು ತೋಳುಗಳನ್ನು ಕೃತಕವಾದ ಶ್ರೀವತ್ಸನಲ ಶ್ರೀವತ್ಸ ಲಾಂಛನಾದಿಗಳನ್ನು ಧರಿಸಿ ಗರುಡಾಕಾರವಾದ ಬೊಂಬೆಯನ್ನೇರಿ ವೇಷಧಾರಿಯಾಗಿ ವಸುದೇವ ಪುತ್ರನಾದ ಶ್ರೀಕೃಷ್ಣನನ್ನು ಕೆಣಕಿ ದೈವದ್ರೋಹದ ದೋಷದಿಂದ ಹೇಗೆ ನಾಶವಾದನು, ಹಾಗೆ ಕೆಲವು ಜನ ದುರ್ಮತವಾದಿಗಳು ಶ್ರೀ ಶಂಕರ ಶಿಷ್ಯರಿಂದ ಪರಾಜಿತರಾದರು. ಅಸೂಯೆಯಿಂದ ಕ್ಲೇಶಗೊಂಡು ಆಕ್ರೋಶದಿಂದ ಹಠ ಮಾಡಿ ಧರ್ಮದ್ರೋಹದ ದೋಷದಿಂದ ದಿನಕ್ರಮದಲ್ಲಿ ನಾಶವಾದರು. ಪರಮಶಾಂತ ಸ್ವರೂಪನಾದ ಯತಿ ಸಾರ್ವಭೌಮನು ಸತ್ಪಾತ್ರವರಿತು ವಿಜ್ಞಾನ ದಾನವನ್ನು ಮಾಡುತ್ತಾ ಜಗತ್ತಿಗೆ ಅಪಾರವಾದ ಸಂತೋಷವನ್ನು ಉಂಟು ಮಾಡುತ್ತಾ ಸೂರ್ಯನು ತಮಸ್ಸನ್ನು ಪರಿಹರಿಸುವಂತೆ ಜನಗಳ ಮನಸ್ಸಿನ ಅಜ್ಞಾನಾಂಧಕಾರವನ್ನು ಪರಿಹರಿಸುತ್ತಾ ಭ್ರಾಂತಿರಹಿತರಾದ ಸಕಲ ಶಿಷ್ಯರಿಗೂ ಕೊನೆಗಾಣದ ಅಪಾರ ಸುಖ ಸಂತೋಷಗಳನ್ನು ಅನುಗ್ರಹಿಸುವವನಾಗಿ ಶ್ರೀಶೈಲಾಗ್ರದಲ್ಲಿ ಸುಖದಿಂದ ಇದ್ದನು. ಹೀಗಿರುತ್ತಿರಲು ಮತ್ತೊಂದು ದಿನ ಮಹಾಪಾಪ ಹೃದಯನು ಪರಮನೀಚನೂ ಆದ ಉಗ್ರಭೈರವನೆಂಬ ಹೆಸರುಳ್ಳ ಒಬ್ಬ ಕಾಪಾಲಿಕನು ಪೂರ್ವದಲ್ಲಿ ಪಂಚವಟಿ ಪ್ರದೇಶದಲ್ಲಿನ ಪರ್ಣ ಕುಟೀರದಲ್ಲಿ ಒಬ್ಬಳೇ ಕುಳಿತಿದ್ದ ಜಾನಕೀದೇವಿಯನ್ನು ಅಪಹರಿಸಲು ದಶಕಂಠನು ಕಪಟ ವೇಷಧಾರಿಯಾಗಿ ಬಂದಂತೆ ಮಹಾ ಸಾಧುವಿನಂತೆ ಕೃತ್ರಿಮ ವೇಷಧಾರಿಯಾಗಿ ತನ್ನ ಮನಸ್ಸಿನಲ್ಲಿ ಪ್ರಬಲವಾದ ಕೆಡುಕನ್ನು ಯೋಚಿಸಿಕೊಂಡು ಲೋಕನಾಥನಾದ ಯತಿಪುಂಗವ ಶ್ರೀ ಶಂಕರನು ಕುಳಿತಿರುವ ಸಭೆಗಾಗಿ ಬಂದನು. ಕಾಪಾಲಿಕನು ಬಂದು ಯತಿಶ್ರೇಷ್ಠನಿಗೆ ನಮಸ್ಕರಿಸಿ ಸಂಭ್ರಮಾನ್ವಿತನಾಗಿ ಸ್ತೋತ್ರ ಮಾಡಿ ಶಿಷ್ಯರ ಪಂಗಡದಲ್ಲಿ ಸೇರಿಕೊಳ್ಳುವವನಾಗಿ ಮೋಸದ ಬುದ್ಧಿಯಿಂದೊಡಗೂಡಿ ಗುರುಸೇವೆಯನ್ನು ಮಾಡುವವನಂತೆ ನಟನೆ ಮಾಡುತ್ತಾ ತನ್ನ ಮನಸ್ಸಿನಲ್ಲಿ ಯಾವಾಗಲೂ ಭಯಂಕರವಾದ ಪಾಪಕರ್ಮವನ್ನು ಯೋಚಿಸುತ್ತಲಿದ್ದನು. ಈ ಪರಿಯಲ್ಲಿ ಕೆಲವು ದಿನಗಳು ಕಳೆಯಲು ಮತ್ತೊಂದು ದಿವಸ ಶಂಬರಾರಿ ಜಿತುವಾದ ಶ್ರೀ ಶಂಕರ ಯತೀಶ್ವರನು ತನ್ನ ಸಮಸ್ತ ಶಿಷ್ಯ ಸಮೂಹಕ್ಕೂ ಸರ್ವೋತ್ತಮವಾದ ಭಾಷ್ಯಪಾಠವನ್ನು ಬೋಧಿಸಿದ ತರುವಾಯ ಸಂತೋಷ ಚಿತ್ತನಾಗಿ ಓರ್ವನೇ ಏಕಾಂತದಿಂದ ಕುಳಿತಿರಲು ಉಗ್ರ ಭೈರವ ನಾಮಕನಾದ ಕಾಪಾಲಿಕನು ಬಂದು ಗುರುಶ್ರೇಷ್ಠನಿಗೆ ಅಭಿವಂದಿಸಿ ಕೈಗಳನ್ನು ಜೋಡಿಸಿಕೊಳ್ಳುವವನಾಗಿ ಅತ್ಯಂತ ವಿನಯದಿಂದ ಈ ತೆರನಾಗಿ ವಿಜ್ಞಾಪಿಸಿದನು. ಮಹಾನುಭಾವನಾದ ಗುರುವರನೇ, ನೀನು ಸಕಲವಾದ ಸಾಕ್ಷಾತ್ ಪರಮಶಿವ ಸ್ವರೂಪನು. ಈ ಜಗತ್ತಿನಲ್ಲಿನ ಸಮಸ್ತ ಜನರನ್ನು ರಕ್ಷಿಸಲು ಯತಿರೂಪವನ್ನು ಅಂಗೀಕರಿಸಿ ಸರ್ವೋತ್ಕೃಷ್ಟವಾದ ಅದ್ವೈತ ತತ್ವಾಮೃತದಿಂದ ಜನರ ಆಧ್ಯಾತ್ಮಕವೇ ಮೊದಲಾದ ತಾಪತ್ರಯಗಳನ್ನು ಪರಿಹರಿಸುತ್ತಾ ವಿಶೇಷ ಸುಜ್ಞಾನ ಪರಮಸಿದ್ಧಿಯನ್ನು ಅನುಗ್ರಹಿಸುತ್ತಲಿರುವೆ. ಈ ಜಗತ್ತಿನಲ್ಲಿ ಪರಮಪೂಜ್ಯನಾದ ನಿನ್ನಂತೆ ದೇಹಾಭಿಮಾನವೇ ಮೊದಲಾದ ಆಸೆಯನ್ನು ತೊರೆದಿರುವವರಾದರೂ ಯಾರು? ಅಭಿಮಾನವನ್ನು ತೊರೆದು ಬ್ರಹ್ಮಾತ್ಮೈಕ್ಯ ಸಿದ್ಧಿಯನ್ನು ಪಡೆದು ಅಹಂ ಬ್ರಹ್ಮಾಸ್ಮಿ ಎಂದು ಸ್ವಾನುಭವದಿಂದ ತಿಳಿದಿರುವ ಉನ್ನತೋನ್ನತ ಮಹಿಮನಾದ ನೀನು ಸಾಕ್ಷಾತ್ ಪರಬ್ರಹ್ಮ ಸ್ವರೂಪನಾಗಿರುವೆ. ನೀನು ಪೂರ್ಣವಾದ ಅನುಗ್ರಹದಿಂದೊಡಗೂಡಿ ನನ್ನ ಮನೋಗತವನ್ನು ನೆರವೇರಿಸುವವನಾಗಬೇಕು. ಮಹಾತ್ಮನಾದ ನಿನ್ನ ಪರಮಾನುಗ್ರಹದಿಂದ ನನ್ನ ಮಹೋನ್ನತವಾದ ಸತ್ಕರ್ಮ ಸಿದ್ಧಿಯಾಗಬೇಕಾಗಿರುವುದು. ನನ್ನ ವಿಷಯವನ್ನು ವಿಜ್ಞಾಪಿಸುವೆನು, ಲಾಲಿಸು.
ನಾನು ಉಗ್ರಭೈರವನೆಂಬ ಹೆಸರಿನಿಂದ ಪ್ರಸಿದ್ಧನಾದ ಕಾಪಾಲಿಕ ವ್ರತಿಯು. ನಾನು ಕೆಲವು ದಿನಗಳ ಹಿಂದೆ ಅಗ್ನಿನೇತ್ರನಾದ ಪರಮೇಶ್ವರನ ಪಾದಾರವಿಂದವನ್ನು ಕುರಿತು ಕಾಪಾಲಿಕ ಮತಾನುಸಾರವಾಗಿ ಮಹದುಗ್ರವಾದ ತಪಸ್ಸನ್ನು ಆಚರಿಸಿದನು. ನನ್ನ ತಪಸ್ಸಿಗೆ ಪರಶಿವನು ಮೆಚ್ಚಿದವನಾಗಿ ನನ್ನಲ್ಲಿ ಪ್ರೀತಿಯಿಂದೊಡಗೂಡಿ ವರವನ್ನು ಬೇಡು ಎಂದನು. ಗ್ರಹಿಸಲು ಆಗ ನಾನು ನನ್ನ ಆರಾಧ್ಯ ದೈವನಾದ ಭೈರವಸ್ವಾಮಿಗೆ ನಮಸ್ಕರಿಸಿ, ಎಲೈ ಜಗದೀಶ್ವರನೇ, ಈ ದೇಹ ಸಹಿತವಾಗಿ ನಿನ್ನ ವಾಸಸ್ಥಳವಾದ ಕೈಲಾಸ ಶಿಖರಕ್ಕೆ ಬಂದು ಅಲ್ಲಿ ನಿನ್ನನ್ನು ಸೇವಿಸಿಕೊಂಡಿರುವಂತೆ ವರವನ್ನು ಕರುಣಿಸಬೇ ಕರುಣಿಸೆಂದು ಬೇಡಿಕೊಂಡೆನು. ಈ ವಿಧವಾದ ವರವನ್ನು ನಾನು ಬೇಡಲು ಆಗ ಪರಮೇಶ್ವರನು ನನ್ನನ್ನು ಕುರಿತು ಈ ಪರಿಯಾಗಿ ಹೇಳಿದನು. ಎಲೆ ಉಗ್ರ ಭೈರವನೇ, ನೀನು ವಿಧಿಪೂರ್ವಕವಾಗಿ ಪಟ್ಟಾಭಿಷಿಕ್ತನಾದ ಒಬ್ಬ ಚಕ್ರವರ್ತಿಯ ಶಿರಸ್ಸನ್ನಾಗಲಿ ಅಥವಾ ಬ್ರಹ್ಮವೇತ್ತಿಯಾದ ಒಬ್ಬ ಯತಿಶ್ರೇಷ್ಠನ ಶಿರಸ್ಸನ್ನಾಗಲಿ ಕತ್ತರಿಸಿ ತಂದು ಅಗ್ನಿಮುಖದಿಂದ ನನ್ನ ತೃಪ್ತಿಗಾಗಿ ಪೂರ್ಣಾಹುತಿಯನ್ನು ಕೊಟ್ಟುದೇ ಆದರೆ ನಿನ್ನ ಮನೋವಾಂಛಿತವು ನೆರವೇರುವುದು ಎಂದು ಗಿರಿಜಾ ಪ್ರಾಣಕಾಂತನು ನನಗರುಹಿ ಅದೃಶ್ಯನಾದನು. ಲಾಲಿಸೈ ಯತಿಕುಲ ಶ್ರೇಷ್ಠನೇ, ಶಿವಾಜ್ಞೆಯ ಪ್ರಕಾರ ಶಿವಪ್ರೀತ್ಯರ್ಥವಾಗಿ ಹೋಮವನ್ನೆಸಗಲು ಸಾರ್ವಭೌಮನಾದ ರಾಜನ ಶಿರಸ್ಸನ್ನು ತರುವುದು ನನಗೆ ಅಸಾಧ್ಯವು. ಪೂರ್ವದಲ್ಲಿ ದೇವತೆಗಳ ಪ್ರಾರ್ಥನೆಯಂತೆ ತನ್ನ ಬೆನ್ನಿನ ಮೂಳೆಯಿಂದ ವೃತ್ರ ಸಂಹಾರಾರ್ಥವಾಗಿ ವಜ್ರಾಯುಧವನ್ನು ಕಲ್ಪಿಸಿಕೊಳ್ಳಲು ಮಹಾತ್ಮನಾದ ದಧೀಚಿ ಮುನಿಯು ತನ್ನ ದೇಹವನ್ನು ಕೊಟ್ಟು ಪರೋಪಕಾರವನ್ನು ಮಾಡಿರುವನು ಮತ್ತು ಯಶಸ್ಸನ್ನು ಪಡೆದಿರುವನು. ಇದಲ್ಲದೆ ಗರುಡನಿಗೆ ಬಲಿಯಾಗಲು ಸಿದ್ಧನಾಗಿದ್ದ ನಾಗನನ್ನು ಉದ್ಧರಿಸಲು ಆತನಿಗೆ ಬದಲಾಗಿ ತನ್ನ ದೇಹವನ್ನು ವೈನತೇಯನಿಗೆ ಸಮರ್ಪಿಸಿ ನಾಗನನ್ನು ಉದ್ಧರಿಸಿ ಜೀಮೂತವಾಹನನೆಂಬುವವನು ಲೋಕೋತ್ತರವಾದ ಕೀರ್ತಿಯನ್ನು ಪಡೆದಿರುವನು. ಆದುದರಿಂದ ಮಹಾತ್ಮರಾದವರು ಪರೋಪಕಾರಕ್ಕಾಗಿ ದೇಹವನ್ನಿತ್ತು ಯಶಸ್ಸನ್ನು ಪಡೆಯುವುದರಲ್ಲಿಯೇ ನಿರತನಾಗಿರ ನಿರತರಾಗಿರುವರು. ಮಹಾತ್ಮನಾದ ಯತಿಪುಂಗವನೇ, ನೀನು ದೇಹಾಭಿಮಾನವನ್ನು ತೊರೆದಿರುವೆ. ನೀನು ವಿಶ್ವಾಸವಿಟ್ಟು ನಿನ್ನ ಶಿರಸ್ಸನ್ನು ಪರೋಪಕಾರಾರ್ಥವಾಗಿ ನನಗೆ ಅನುಗ್ರಹಿಸಿದುದೇ ಆದರೆ ನಾನು ಅದನ್ನು ಭಕ್ತಿಯಿಂದ ವಿಧಿಪ್ರಕಾರವಾಗಿ ಅಗ್ನಿಮುಖದಿಂದ ಪೂರ್ಣಾಹುತಿಯನ್ನು ಕೊಟ್ಟು ಲೋಕನಾಥನಾದ ಶಂಕರನನ್ನು ತೃಪ್ತಿಗೊಳಿಸಿ ಈ ಕಾಯ ಸಮೇತ ಕೈಲಾಸ ಶಿಖರವನ್ನು ಸೇರಿ ಪರಶಿವ ಸಾನ್ನಿಧ್ಯದಲ್ಲಿ ಸುಖಿಸುವೆನು. ನೀನು ಸಂಪೂರ್ಣ ದಯೆಯೆಂದೊಡಗೂಡಿ ನಿನ್ನ ಉತ್ತಮಾಂಗವನ್ನು ಕೊಡಬೇಕೆಂದು ಕಾಪಾಲಿಕನು ಕೇಳಿಕೊಳ್ಳಲು ಯತಿವರನು ಆತನಿಗೆ ಇಂತೆಂದನು.
ಅಯ್ಯ ಕಾಪಾಲಿಕನೇ, ಕೇಳು. ನನ್ನ ಶಿರಸ್ಸನ್ನು ಕಡಿದುಕೊಂಡು ಹೋಗಿ ಚಂದ್ರಮೌಳಿಯಾದ ಪರಮೇಶ್ವರನ ಪ್ರೀತ್ಯರ್ಥವಾಗಿ ಅಗ್ನಿಯಲ್ಲಿ ಆಹುತಿಯನ್ನು ಕೊಟ್ಟು ನಿನ್ನ ಮನೋಭಿವಾಂಛಿತವನ್ನು ಭಕ್ತವತ್ಸಲನಾದ ಶಂಕರನ ಅನುಗ್ರಹದಿಂದ ಪಡೆಯುವುದು ನನಗೆ ಸಮ್ಮತವಾಗಿದ್ದಾಗ್ಯೂ ಇದಕ್ಕೆ ನನ್ನ ಶಿಷ್ಯರಾದ ಸನಂದನನೇ ಮೊದಲಾದವರು ವಿರೋಧಿಗಳಾಗಿರುವರು. ಈ ಪರಿಯಾಗಿ ನೀನು ನನ್ನ ತಲೆಯನ್ನು ತೆಗೆದುಕೊಂಡು ಹೋಗಲು ಅಪೇಕ್ಷಿಸಿರುವ ನಿನ್ನ ಉದ್ದೇಶವನ್ನು ಪದ್ಮಪಾದನೆ ಮೊದಲಾದ ನನ್ನ ಶಿಷ್ಯರು ತಿಳಿದುದೇ ಆದರೆ ಕೋಪಗೊಂಡು ನಿನಗೆ ಕೆಡುಕನ್ನು ಉಂಟು ಮಾಡುವವರಾದ್ದರಿಂದ ಅವರು ಯಾರೂ ನನ್ನ ಸಮೀಪದಲ್ಲಿ ಇಲ್ಲದಿರುವ ವೇಳೆಯನ್ನು ತಿಳಿದು ನೀನು ಬಂದು ನನ್ನ ಶಿರಸ್ಸನ್ನು ತೆಗೆದುಕೊಂಡು ಹೋಗಿ ಯಜ್ಞ ಪುರುಷನಲ್ಲಿ ಪೂರ್ಣಾಹುತಿಯನ್ನು ಕೊಡಬಹುದೆಂದು ಶ್ರೀ ಶಂಕರ ಯತೀಶ್ವರನು ಹೇಳಲು ಕಾಪಾಲಿಕನು ಸಂತೋಷಭರಿತನಾಗಿ ಒಡಂಬಟ್ಟು ತನ್ನ ಆಶ್ರಮವನ್ನು ಕುರಿತು ತೆರಳಿದನು. ಮತ್ತೆ ಕೆಲವು ದಿನಗಳು ಕಳೆದ ನಂತರ ಒಂದು ದಿನ ಪರಮಹಂಸ ಪರಿವ್ರಾಜಕಾಚಾರ್ಯವರ್ಯನ ಶಿಷ್ಯರು ಪಾತಾಳಗಂಗಾ ತೀರವನ್ನು ಸೇರಿ ಸ್ನಾನಾದಿ ಸ್ವಕಾರ್ಯ ನಿರತರಾಗಿರಲು ಶ್ರೀ ಶಂಕರಯತಿಯು ಯೋಗಾಸಕ್ತನಾಗಿ ಆಶ್ರಮದಲ್ಲಿ ಒಬ್ಬನೇ ಇರಲು ಇದನ್ನು ಅರಿತು ಉಗ್ರ ಭೈರವನು ಯತಿವರನ ಸಮೀಪವನ್ನು ಕುರಿತು ಬಂದನು. ಯತಿಕುಲವರೇಣ್ಯನು ಏಕಾಂತದಲ್ಲಿ ಯೋಗಾಂತರ್ಮುಖ ಯೋಗಾಂತಮುಖನಾಗಿರುವ ಭಾವವನ್ನು ದುಷ್ಟಮತಿಯಾದ ಕಾಪಾಲಿಕನು ನೋಡಿ ತನ್ನ ಕಾರ್ಯವನ್ನು ನೆರವೇರಿಸಿಕೊಳ್ಳಲು ಇದು ತಕ್ಕ ಸಮಯವೆಂದು ಯೋಚಿಸಿ ಕೈಯಲ್ಲಿ ಕತ್ತಿಯನ್ನು ನಿಶಿತವಾದ ಶೂಲವನ್ನು ಧರಿಸಿದವನಾಗಿ ಯತಿವರೇಣ್ಯನ ಶಿರಸ್ಸನ್ನು ಕಡಿಯುವೆನೆಂದು ನಿರ್ದಯನಾಗಿ ಬರುತ್ತಲಿರಲು ಅತ್ತ ನದಿ ತೀರದಲ್ಲಿದ್ದ ನಾರಾಯಣಾಂಶ ಸಂಭೂತನಾದ ಪದ್ಮಪಾದಾಚಾರ್ಯನು ಕಾಪಾಲಿಕನು ಆಚರಿಸಲು ಇಚ್ಛಿಸಿರುವ ದುಷ್ಕರ್ಮವನ್ನು ಜ್ಞಾನದೃಷ್ಟಿಯಿಂದ ತಿಳಿದವನಾದನು. ಕಠಿಣ ಹೃದಯನಾದ ಕಾಪಾಲಿಕನ ದುರ್ನಡತೆಯನ್ನು ಕಮಲಚರಣನು ಮನಸ್ಸಿನಲ್ಲಿ ತಿಳಿದೊಡನೆಯೇ ತನ್ನ ಚಿತ್ತದಲ್ಲಿ ದುಷ್ಟ ದಾನವ ಧ್ವಂಸಕನಾದ ನರಸಿಂಹಸ್ವಾಮಿಯ ಚರಣಾರವಿಂದವನ್ನು ಧ್ಯಾನ ಮಾಡಲು ಉತ್ತರ ಕ್ಷಣದಲ್ಲಿಯೇ ಸನಂದನನಿಗೆ ಭಯಂಕರವಾದ ನರಸಿಂಹರೂಪವು ಪ್ರಾಪ್ತವಾಗಲು ಘೋರತರವಾದ ಆರ್ಭಟವನ್ನು ಮಾಡುತ್ತಾ ಮದನಾಂತಕನಾದ ಯತಿವರ ಶ್ರೀ ಶಂಕರನಿರುವ ಪ್ರದೇಶಕ್ಕಾಗಿ ಒಂದೇ ನಿಮಿಷದಲ್ಲಿ ಬಂದು ಸೇರಿದನು. ಹೀಗೆ ಪದ್ಮಪಾದನು ಉಗ್ರ ಭೈರವನೆಂಬ ಕಾಪಾಲಿಕನ ಸಮೀಪಕ್ಕೆ ಕ್ಷಿಪ್ರಗತಿಯಲ್ಲಿ ಬರುತ್ತಾ ಅವನ ಕೈಯಲ್ಲಿರುವ ಖಡ್ಗವನ್ನು ನೋಡಿದೊಡನೆಯೇ ಮನಸ್ಸಿನಲ್ಲಿ ಅತ್ಯದ್ಭುತವಾದ ಕೋಪವನ್ನು ತಳೆದು ಪ್ರಳಯ ಮೇಘದಿಂದ ಪ್ರಾದುರ್ಭವಿಸುವ ಭಯಂಕರವಾದ ಸಿಡಿಲಿನಂತೆ ಆರ್ಭಟಿಸಲು ಕಾಪಾಲಿಕನು ಬೆದರಿ ಅವನ ಕೈಯಲ್ಲಿದ್ದ ಖಡ್ಗವು ಕೆಳಗೆ ಬಿದ್ದು ಭಯದಿಂದ ಎದೆಯೊಡೆದು ನೆತ್ತಿಯು ಬಿರಿದು ಮೃತನಾದನು.
ಕಾಪಾಲಿಕನು ಮಾನಸಿಕನಾಗಿ ಗುರುಹತ್ಯ, ಯತಿಹತ್ಯ, ಬ್ರಹ್ಮಹತ್ಯ, ದೇವದೈವದ್ರೋಹಗಳೆಂಬ ಮಹಾಪಾಪ ಕರ್ಮಗಳನ್ನು ಆಚರಿಸಿದವನಾದಾಗ್ಯೂ ತನ್ನ ಪ್ರಾಣಾಂತ್ಯ ಕಾಲದಲ್ಲಿ ಶ್ರೀಮನ್ ನರಸಿಂಹಮೂರ್ತಿಯ ದಿವ್ಯಾಕಾರ ಸಂದರ್ಶನ ಲಾಭವು ಪ್ರಾಪ್ತವಾದ್ದರಿಂದ ಪೂರ್ವದಲ್ಲಿ ಶಿಶುಪಾಲನೆ ಮೊದಲಾದ ರಾಕ್ಷಸರು ಪಾಪ ಪಂಕಿತ ಹೃದಯದವರಾದಾಗ್ಯೂ ಅಂತ್ಯಕಾಲದಲ್ಲಿ ದೇವತಾ ದರ್ಶನ ಪ್ರಾಪ್ತವಾದ ಫಲದಿಂದ ಸದ್ಗತಿಯನ್ನು ಪಡೆದಂತೆ ಗುರುವರ ಶ್ರೀ ಶಂಕರ ಭಗವತ್ಪಾದಾಚಾರ್ಯಾನುಗ್ರಹದಿಂದ ಸದ್ಗತಿಯನ್ನು ಪಡೆದನು. ಇತ್ತ ಘೋರ ರೂಪಿನ ನೃಸಿಂಹನ ಅದ್ಭುತ ಅಟ್ಟಹಾಸದಿಂದ ಶ್ರೀ ಗುರು ಶಂಕರನಿಗೆ ಯೋಗ ಬಹಿರ್ಮುಖರಾಗಿ ನೇತ್ರಗಳನ್ನು ತೆರೆದು ಕೆಲ ಬಲವಂ ನೋಡಿ ನೀಚನಾದ ಕಾಪಾಲಿಕನು ಮೃತನಾಗಿರುವುದನ್ನು, ತರುವಾಯ ದೈತ್ಯಾಂತಕನಾದ ನೃಸಿಂಹನು ಗರ್ಜಿಸುತ್ತಲಿರುವುದನ್ನು ನೋಡಿ ನಸು ನಗೆಯಿಂದ ಒಡಗೂಡಿದವನಾದನು. ಬಳಿಕ ಪದ್ಮಪಾದನನ್ನು ಕುರಿತು, ಎಲೈ ಸನಂದನನೇ, ನಿನಗೆ ದಯಾಸಮುದ್ರನಾದ ಮೋಕ್ಷಪ್ರದಾಯಕ ಶ್ರೀ ನೃಸಿಂಹಸ್ವಾಮಿಯ ದಿವ್ಯ ರೂಪ ಪ್ರಾಪ್ತಿಯು ಹೇಗೆ ಸುಲಭವಾಗಿ ಲಭ್ಯವಾಯಿತೆಂದು ಪರಮ ಮಹಿಮೋನ್ನತನಾದ ಯತಿವರೇಣ್ಯನು ಕೇಳಿದನು. ಗುರುವರೇಣ್ಯನು ಈ ರೀತಿಯಾಗಿ ಪ್ರಶ್ನೆ ಮಾಡಲು ತರುವಾಯ ಸನಂದನನು ನಸುನಗೆಯಿಂದೊಡಗೂಡಿ ಗುರುವರನನ್ನು ಕುರಿತು, ಲಾಲಿಸೈ ಮಹಾನುಭಾವನೆ, ನಾನು ಪೂರ್ವ ಅಹೋಬಲವೆಂಬ ಕ್ಷೇತ್ರದಲ್ಲಿ ತಪಸ್ಸನ್ನಾಚರಿಸುತ್ತಿರಲು ಒಬ್ಬ ಕಿರಾತನು ನನ್ನ ಸಮೀಪಕ್ಕೆ ಬಂದು ನನ್ನನ್ನು ಕುರಿತು ಏತಕ್ಕಾಗಿ ಹೀಗೆ ಘೋರವಾದ ತಪಸ್ಸನ್ನು ಆಚರಿಸುತ್ತಲಿರುವೆ ಎಂದು ಪ್ರಶ್ನೆ ಮಾಡಿದನು. ಈ ಮಾತುಗಳನ್ನು ಕೇಳಿ ನಾನು ಆತನನ್ನು ಕುರಿತು, ಎಲೈ ಕಿರಾತನೇ, ನಾನು ಅತಿ ವಿಶ್ವಾಸದಿಂದ ಪ್ರಹ್ಲಾದ ವರದನಾದ ಶ್ರೀ ನರಸಿಂಹಸ್ವಾಮಿಯ ಚರಣ ಅರವಿಂದ ಸಂದರ್ಶನವನ್ನು ಬಯಸಿ ಇಲ್ಲಿ ನಿಯಮದಿಂದ ತಪಸ್ಸನ್ನು ಆಚರಿಸುತ್ತಲಿರುವೆನು. ಮೃಗಹಿಂಸಕನಾದ ನಿನಗೆ ನನ್ನ ತಪಸ್ಸಿನ ಕಾರಣವನ್ನು ವಿಚಾರಿಸುವುದರಿಂದ ಪ್ರಯೋಜನವೇನೆಂದು ಕೇಳಲು ಕಿರಾತನು ಒಡನೆಯೇ ಆ ಸ್ಥಳದಿಂದ ಮತ್ತೊಂದು ಭಯಂಕರವಾದ ಅರಣ್ಯವನ್ನು ಕುರಿತು ಹೊರಟು ಹೋದನು. ಹೀಗೆ ಘೋರ ಕಾನನವನ್ನು ಸೇರಿದ್ದ ಕಿರಾತನು ಮತ್ತೆ ಜಾಗೃತಿಯಾಗಿ ನಾನು ತಪಸ್ಸನ್ನು ಮಾಡುತ್ತಲಿದ್ದ ಪ್ರದೇಶಕ್ಕೆ ಬಂದು ಕಾಡು ಗಿಡದ ಬಳ್ಳಿಗಳಿಂದ ನರಸಿಂಹಸ್ವಾಮಿಯನ್ನು ಬಿಗಿದು ಕಟ್ಟಿ ನನ್ನ ಕೈಗಳಿಂದ ತನ್ನ ಕೈಗಳಿಂದ ಹಿಡಿದು ತಂದು ನನ್ನ ಎದುರಿನಲ್ಲಿ ನಿಲ್ಲಿಸಿ, ಎಲೈ ಬ್ರಾಹ್ಮಣನೇ, ಈತನನ್ನು ನೋಡಲು ನೀನೇಕೆ ಶ್ರಮದಿಂದ ತಪಸ್ಸನ್ನಾಚರಿಸಿ ಬಳಲುತ್ತಿರುವೆ? ನಿನ್ನ ದೇವದೇವನಾದ ಪ್ರಹ್ಲಾದ ವರದನನ್ನು ನೋಡು ಎಂದನು. ಬಳಿಕ ನಾನು ನನ್ನ ಸಮ್ಮುಖದಲ್ಲಿ ನಿಂತಿದ್ದ ಉದ್ದಂಡವಾದ ಮಹಿಮೆಯಿಂದೊಡಗೂಡಿದವನಾಗಿಯೂ ಸಹಸ್ರ ಸೂರ್ಯಮಂಡಲ ಕಾಂತಿಯನ್ನು ಧಿಕ್ಕರಿಸುವ ಅಪಾರ ತೇಜೋಭರಿತನಾಗಿಯೂ ಸಕಲ ಸದ್ಗುಣಾಲಂಕೃತನಾಗಿಯೂ ಇರುವ ಜಗತ್ ಪರಿಪಾಲಕನಾದ ಶ್ರೀ ನರಸಿಂಹಮೂರ್ತಿಯ ಸಂದರ್ಶನವನ್ನು ಪಡೆದು ಆ ಮಹಾನುಭಾವನ ಪಾವನ ಪಾದ ಪದ್ಮಗಳಲ್ಲಿ ನನ್ನ ದೇಹವನ್ನು ಸಮರ್ಪಿಸಿ ಎದ್ದು ಕೈಮುಗಿದು ಇಂದ್ರಾದಿ ಸಕಲ ಕುಲ ವಂದಿತ ಪಾದಪೀಠನಾದ ಸ್ವಾಮಿಯನ್ನು ಅತ್ಯಂತ ಭಕ್ತಿಯಿಂದ ಬಹುವಿಧವಾಗಿ ಸ್ತೋತ್ರ ಮಾಡಿದನು. ನಾನಾ ವಿಧವಾಗಿ ನಾನು ಸ್ತೋತ್ರ ಮಾಡುತ್ತಿರಲು ಭಕ್ತಜನ ಪರಿಪಾಲಕನಾದ ಲಕ್ಷ್ಮೀ ನೃಸಿಂಹನು ತಾನೆಸಗಿ ನಾನು ಎಸಗಿದ ಸ್ತುತಿಯಿಂದ ಸಂತುಷ್ಟನಾಗಿ ನನ್ನನ್ನು ಕುರಿತು ಅತ್ಯಂತ ದಯೆಯಿಂದ, ಎಲೈ ಭಕ್ತನೇ, ನಿನಗೆ ಬೇಕಾದ ವರವನ್ನು ಬೇಡುವವನಾಗು ಎಂದು ಆಜ್ಞಾಪಿಸಲು ನಾನು ಮತ್ತೆ ದೇವದೇವನಾದ ಪರಮ ನರಹರಿಯ ಪಾದ ಪದ್ಮಗಳಿಗೆ ನಮಸ್ಕರಿಸಿ, ದಯಾ ಸಮುದ್ರನೇ, ನಿರಂತರದಲ್ಲಿಯೂ ನಿನ್ನ ಅನಂತವಾದ ಮಹಿಮೆಗಳನ್ನು ಹೊಗಳುತ್ತಲಿರುವ ವೇದಗಳಿಗೂ ಸಹ ಯಾವ ಮೂರ್ತಿಯ ಪವಿತ್ರವಾ ಪವಿತ್ರ ಪಾದ ನಖಪಂಕ್ತಿಗಳ ಕೊನೆಯ ಕಾಂತಿಯ ದರ್ಶನವು ದುರ್ಲಭವಾಗಿರುವುದು, ಅಂತಹ ಪರಮಪೂತವಾದ ಪಾದ ಸರಸೀರುಹ ಸಂದರ್ಶನ ಲಾಭವು ದೊರೆತಿರುವುದಕ್ಕಿಂತಲೂ ಅತಿಶಯವಾದ ಬೇರೊಂದು ವರವು ನನಗೆ ಬೇಕಾಗುವುದಿಲ್ಲವೆಂದು ನಾನು ವಿಜ್ಞಾಪಿಸಿದೆನು. ಈ ಪರಿಯಾಗಿ ವಿಜ್ಞಾಪಿಸಿದ ತರುವಾಯ ಪುನಃ ಭಯಭಕ್ತಿಯಿಂದೊಡಗೂಡಿ ನಾನು ನರಹರಿಗೆ ಕೈಮುಗಿದು, ಎಲೈ ಲಕ್ಷ್ಮೀ ಮನಃಪ್ರಿಯನೇ, ಪರಮಪಾವನವಾದ ಭವದೀಯ ಪಾದಕಮಲಗಳ ದರ್ಶನವು ನಿರಂತರ ಧ್ಯಾನಾಸಕ್ತನಾಗಿರುವ ಪೂಜ್ಯರಾದ ಯೋಗಿ ಜನಗಳ ಸಮಾಧಿಗೂ ದುರ್ಲಭವಾಗಿರುವಾಗೆ ಅಂತಹ ಯೋಗ ಮಾರ್ಗದ ಪರಿಚಯವೂ ಇಲ್ಲದೆ ಮೃಗ ಪಕ್ಷಿ ಸಂಹಾರ ವೃತ್ತಿಯಿಂದ ಜೀವಿಸುವವನಾದ ಈ ಕಿರಾತನಿಗೆ ಹೇಗೆ ನೀನು ಪ್ರಸನ್ನನಾಗಿರುವೆಯೋ ಅದನ್ನು ಕೃಪೆಯಿಂದ ನನಗೆ ತಿಳಿಸಬೇಕೆಂದು ದೈನ್ಯದಿಂದ ಪ್ರಾರ್ಥಿಸಿದನು. ಆಗ ಶ್ರೀ ನರಹರಿಯು ನನ್ನನ್ನು ಕುರಿತು, ಎಲೈ ಬ್ರಾಹ್ಮಣೋತ್ತಮನೇ, ಕೇಳು, ಈ ಕಿರಾತನು ತನ್ನ ನಿರ್ಮಲವಾದ ಚಿತ್ತದಲ್ಲಿ ಯಾವ ರೀತಿಯಿಂದ ನನ್ನ ಪಾದಕಮಲಗಳನ್ನು ಧ್ಯಾನ ಮಾಡಿ ನನ್ನನ್ನು ತೃಪ್ತಿಪಡಿಸಿರುವನು, ಆ ರೀತಿಯಿಂದ ಕಮಲ ಸಂಭವನಾದ ಬ್ರಹ್ಮನು ಮತ್ತು ಇಂದ್ರನೇ ಪ್ರಮುಖರಾದ ದೇವತೆಗಳು ದೇವಮುನಿಗಳು ಸಹ ಧ್ಯಾನದಿಂದ ನನ್ನನ್ನು ತೃಪ್ತಿಪಡಿಸಲಾರರಾಗಿ ನಾನು ಕಿರಾತನಿಗೆ ಸ್ವಾಧೀನನಾಗಿರುವೆನೆಂದು ಹೇಳಿದನು. ಈ ಪ್ರಕಾರವಾಗಿ ಪುಣ್ಯಶಾಲಿಯಾದ ಶಬರನ ಭಕ್ತಿಯ ಮಹಿಮೆಯ ವೃತ್ತಾಂತವನ್ನು ವಿಸ್ತಾರವಾಗಿ ಕಮಲನಾಭನಾದ ನರಸಿಂಹಸ್ವಾಮಿಯು ನನಗೆ ವಿವರಿಸಿದವನಾಗಿ ಮತ್ತೆ ನನ್ನನ್ನು ಕುರಿತು, ಬ್ರಾಹ್ಮಣ ಶ್ರೇಷ್ಠನಾದ ಸನಂದನನೇ, ನೀನು ಅಪೇಕ್ಷಿಸಿದ ಕಾಲದಲ್ಲಿ ನನ್ನ ಈ ನರಸ ನರಪಂಚಾಸ್ಯ ರೂಪವು ನಿನಗೆ ಪ್ರಾಪ್ತವಾಗಿ ನಿನ್ನಿಂದ ದುಷ್ಟ ನಿಗ್ರಹವಾಗುವುದೆಂದು ಅನುಗ್ರಹಿಸಿ ಆ ಪರಮಾತ್ಮನಾದ ಲಕ್ಷ್ಮೀನಾಥನು ಅಂತರ್ಧಾನನಾದನು. ಹೀಗೆಂದು ನನಗೆ ನರಸಿಂಹಾಕಾರವು ಪ್ರಾಪ್ತವಾದುದರ ಕಾರಣವನ್ನು ಶ್ರೀ ಶಂಕರ ಯತೀಶ್ವರನಿಗೆ ನರಹರಿ ರೂಪಿನಿಂದ ವಿರಾಜಿಸುತ್ತಲಿರುವ ಸನಂದನನು ವಿವರಿಸಿ ಮತ್ತೆ ಉಗ್ರ ಭೈರವ ನಾಮಕನಾದ ಕಾಪಾಲಿಕನ ದೇಹವನ್ನು ನೋಡುತ್ತಾ ಕೋಪಾಗ್ನಿಯು ವಿಪರೀತವಾಗಿ ಹೆಚ್ಚುತ್ತಲಿರಲು ಹೂಂಕರಿಸುತ್ತಾ ಲಯಕಾಲದಲ್ಲಿ ಲೋಕವನ್ನು ಸುಡಲು ಬರುತ್ತಲಿರುವ ಕಾಲರುದ್ರನೋಪಾದಿಯಲ್ಲಿ ಆರ್ಭಟಿಸುತ್ತಲಿದ್ದನು.
ಈ ವಿಧವಾದ ಘೋರ ನೃಸಿಂಹಾಕಾರವನ್ನು ತಾಳಿ ಮಹದಾಟೋಪದಿಂದ ಹೂಂಕರಿಸುತ್ತಲಿರುವ ಕೋಪಾಕ್ರಾಂತನಾದ ಪದ್ಮಪಾದನ ಸ್ಥಿತಿಯನ್ನು ಮನ್ಮಥಾಂತಕನಾದ ಗುರುಶಂಕರನು ಅರಿತವನಾಗಿ ಈ ಉಗ್ರವಾದ ಕೋಪವನ್ನು ಈ ಕ್ರಮದಿಂದ ಉಪಶಮನ ಮಾಡುವೆನೆಂದು ಆಲೋಚಿಸಿ ಸಂತೋಷ ಮನಸ್ಕನಾಗಿ ಶ್ರೀ ನರಸಿಂಹನನ್ನು ಶ್ರೀ ನರಸಿಂಹನನ್ನು ನಾನಾ ವಿಧದಿಂದ ಸ್ತುತಿಸಲು ಉಪಕ್ರಮಿಸಿದನು. ಭೂದೇವಿಯ ಪ್ರಾಣವಲ್ಲಭನೇ, ಲಕ್ಷ್ಮೀ ಮನೋನಾಥನೇ, ಜಗತ್ತಿನಲ್ಲಿನ ಸಮಸ್ತರಿಂದಲೂ ಅಭಿವಂದನೆಯನ್ನು ಅಂಗೀಕರಿಸುತ್ತಲಿರುವ ರಮಣೀಯವಾದ ಪಾದ ಕಮಲ ಯುಗ್ಮ ಶೋಭಿತನೇ, ದೇವರಿಪುಗಳಾದ ರಾಕ್ಷಸರನ್ನು ಸಂಹರಿಸಿ ಲೋಕವನ್ನು ಪೊರೆಯುವ ಮಹಾನುಭಾವನೆ, ಭಕ್ತ ಜನರಲ್ಲಿ ವಿಶೇಷ ಪ್ರೇಮವುಳ್ಳವನೇ, ಸಜ್ಜನರಿಗೆ ಆಧಾರ ಸ್ವರೂಪನೇ, ಮನ್ಮಥ ಪಿತನೇ, ದುಷ್ಟನಾದ ಕಂಸಾಸುರನನ್ನು ಸಂಹರಿಸಿದ ಮಹಾತ್ಮನೇ, ಹುಟ್ಟುವಿಕೆಯೆಂಬ ಭಯಕ್ಕೆ ದೂರನಾದವನೇ, ಸದಸದ್ವಿಚಾರ ಸಮುದ್ರನೇ, ನರಸಿಂಹಸ್ವಾಮಿಯೇ ರಕ್ಷಿಸು ಎಂದು ಯತಿಶ್ರೇಷ್ಠನು ನುತಿಸುತ್ತಲಿದ್ದನು. ಪರಮಪೂಜ್ಯನಾದ ನರಸಿಂಹಸ್ವಾಮಿಯೇ, ಅತ್ಯಂತ ಪಾವನವಾದ ತನ್ನಿನ್ನ ನಿನ್ನ ನಾಮಸ್ಮರಣ ಮಾತ್ರದಿಂದಲೇ ಭಯಂಕರವಾದ ಭೂತ ಪ್ರೇತ ಪೈಶಾಚಿಕ ಬಾಧೆಗಳು ಸಮೀಪವನ್ನು ಸೇರದೆ ದೂರವಾಗಿರುವಲ್ಲಿ ಘೋರ ಕಾರ್ಯಪರರಾದ ರಾಕ್ಷಸಾದಿಗಳು ಯಾರು ನಿನ್ನನ್ನು ದ್ವೇಷಿಸಿ ಬದುಕಬಲ್ಲರು? ನಿನ್ನ ಇಚ್ಛಾಸ್ವರೂಪಿಣಿಯಾದ ಪ್ರಕೃತಿಯಿಂದ ಉತ್ಪನ್ನವಾದ ಗುಣಗಳಲ್ಲಿ ರಜೋಗುಣದಿಂದ ಈ ಪ್ರಪಂಚವನ್ನು ನೀನು ಸೃಷ್ಟಿಸುವೆ, ಮತ್ತೆ ಸತ್ವಗುಣದಿಂದ ರಕ್ಷಿಸುವೆ. ಅದ್ಭುತವಾದ ತಮೋಗುಣದಿಂದ ಲೋಕವನ್ನು ನೀನೇ ಸಂಹರಿಸುವೆ. ನಿನ್ನಿಂದ ಕಲ್ಪಿತವಾದ ಜಗತ್ತಿನ ಚರಾಚರ ವಸ್ತುಗಳೊಳಗೆ ನೀನು ಬೆರೆದು ಬೆರೆಯದಂತೆ ಇರುವೆ. ನಾಮ ರೂಪಗಳನ್ನು ಅನಂತವಾಗಿ ಧರಿಸಿ ಧರಿಸದಂತಿರುವೆ. ಗುಣತ್ರಯ ಸಂಪರ್ಕವುಳ್ಳವನಾಗಿಯೂ ಉಳ್ಳದವನಾಗಿಯೂ ವಿರಾಜಿಸುವೆ. ಸರ್ವವ್ಯಾಪಕನಾಗಿಯೂ ಸಕಲಾತೀತನಾಗಿಯೂ ನಿರ್ಲಿಪ್ತ ಪರಬ್ರಹ್ಮನಾಗಿರುವೆ. ದೇವದೇವೋತ್ತಮನಾದ ಶ್ರೀಮನ್ನಾರಾಯಣನೇ, ನೀನು ಭಯಂಕರವಾದ ನೃಸಿಂಹಾಕಾರವನ್ನು ತಾಳಿದವನಾಗಿ ದುಷ್ಟನಾದ ಕಾಪಾಲಿಕನನ್ನು ಸಂಹರಿಸಿ ಕೃಪೆಯಿಂದ ಈ ದೇಹವನ್ನು ರಕ್ಷಿಸುವವನಾದೆ. ಎಲೈ ಕಮಲಾಕ್ಷನೇ, ಜಗನ್ನಾಯಕನಾದ ಶ್ರೀಕೃಷ್ಣನೇ, ಇನ್ನು ಶಾಂತತೆಯನ್ನು ದಯವಿಟ್ಟು ಅಂಗೀಕರಿಸಿ ಪ್ರಪಂಚವನ್ನು ಸಂರಕ್ಷಿಸಬೇಕು ಎಂದು ನಾನಾ ವಿಧದಿಂದ ಶ್ರೀ ಶಂಕರ ಯತೀಶ್ವರನು ಪ್ರಾರ್ಥಿಸುತ್ತಲಿರಲು ಮೋಕ್ಷಪ್ರದಾಯಕನಾದ ಶ್ರೀಹರಿಯು ಒಡನೆಯೇ ನರಹರಿಯ ಆಕಾರವನ್ನು ತ್ಯಜಿಸಿ ಪೂರ್ವದಂತೆ ಪದ್ಮನಾಭಯತಿಯ ರೂಪವನ್ನು ಕೈಗೊಂಡು ಬಂದು ಶ ಜಗದ್ಗುರು ಶ್ರೀ ಶಂಕರ ಭಗವತ್ಪಾದಾಚಾರ್ಯ ಪಾದ ಪದ್ಮಗಳಿಗೆ ನಮಸ್ಕರಿಸಿ ನಿಲ್ಲಲು ಯತಿಪತಿಯು ಆತನನ್ನು ಆಲಂಗಿಸಿ ಕೊಂಡಾಡಿ ಸಕಲ ಶಿಷ್ಯ ಸಮೂಹದೊಡನೆ ಸಂತೋಷದಿಂದಿದ್ದನು. ಶ್ರೀಹರಿಯು ನರಹರಿಯ ರೂಪವನ್ನು ಅಂಗೀಕರಿಸಿ ಗುರುದ್ರೋಹಿಯಾದ ಉಗ್ರಭೈರವನನ್ನು ಸಂಹರಿಸಿದ ಈ ಮಂಗಳ ಚರಿತ್ರೆಯು ಸಕಲ ವಿಧವಾದ ವಿಪತ್ತುಗಳನ್ನು ರೋಗಬಾಧೆಗಳನ್ನು ಪರಿಹರಿಸುವುದು.
ಇದು ಮಹಾಪಾಪಗಳನ್ನು ಪರಿಹರಿಸುವ ಸಮರ್ಥತೆಯಿಂದ ಒಡಗೂಡಿರುವುದು ಮತ್ತು ಸಕಲ ಪುರುಷಾರ್ಥಗಳನ್ನು ಶುಭ ಪರಂಪರೆಗಳನ್ನು ಉಂಟು ಮಾಡುವುದು. ಶ್ರದ್ಧೆಯಿಂದೊಡಗೂಡಿ ಈ ಶುಭ ಚರಿತ್ರೆಯನ್ನು ಓದುವ ಮತ್ತು ಕೇಳುವ ಜನರ ಸಜ್ಜನರಿಗೆ ಸಕಲೇಷ್ಟಾರ್ಥಗಳನ್ನು ಅನುಗ್ರಹಿಸಿ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಯು ದಯೆಯಿಂದ ರಕ್ಷಿಸುವನೆಂದು ಶೌನಕಾದಿಗಳಿಗೆ ಸೂತಪುರಾಣಿಕನು ವಿವರಿಸಿದನು. ಇದರೊಂದಿಗೆ ಇಪ್ಪತ್ತೆಂಟನೆಯ ಸಂಧಿ ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.